ನಮಸ್ಕಾರ. ಬುಲ್ಸ್ಗೆ ದೊಡ್ಡ ಮುಖಭಂಗ, ಮತ್ತೆ ಟೈ ಬ್ರೇಕರ್ನಲ್ಲಿ ಸೋತ Bengaluru bulls. ನಿನ್ನೆ ನಡೆದ Bengaluru bulls vs Puneri Paltan ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಮತ್ತೊಮ್ಮೆ ಟೈ ಬ್ರೇಕರ್ನಲ್ಲಿ ಸೋಲು ಕಂಡಿದೆ. ಅಂದರೆ PKL season 12ನಲ್ಲಿ ಬುಲ್ಸ್ ತಂಡ ಒಟ್ಟಾರೆಯಾಗಿ 3 Tie breaker ಪಂದ್ಯ ಆಡಿತ್ತು. ಇನ್ನು ಆ ಒಂದು 3 Tie breaker ಪಂದ್ಯದಲ್ಲಿ ಬುಲ್ಸ್ಗೆ ದೊಡ್ಡ ಹೀನಾಯ ಸೋಲಾಗಿತ್ತು. ಅಂದರೆ ಸ್ಟಾರ್ಟಿಂಗ್ ಅಂದರೆ ಮೊದಲನೆಯ ಪಂದ್ಯದಲ್ಲಿ ನಾವು Puneri pulton ವಿರುದ್ಧ 32-32ರಿಂದ Tie breaker ಆದರೆ ಅಲ್ಲಿಯೂ ಕೂಡ ಬುಲ್ಸ್ ತಂಡ ಸೋಲು ಕಂಡಿತ್ತು. ಇದರ UP ಯೋಧ ವಿರುದ್ಧ ಕೂಡ ಬುಲ್ಸ್ಗೆ ಸೋಲು ಕಂಡ್ರೆ ಮತ್ತೆ ಇವಾಗ ನಾವು Puneri pulton ವಿರುದ್ಧ 29-29 ಅಂಕದಿಂದ ಇಲ್ಲಿ ಮತ್ತೊಮ್ಮೆ ಈ ಒಂದು ಪಂದ್ಯ ಕೂಡ ಟೈನಲ್ಲಿ ಅಂತ್ಯಗೊಂಡಿದೆ. ಇಲ್ಲಿ ಒಂದು ವಿಶೇಷ ಗಮನ ಏನಪ್ಪ ಅಂದ್ರೆ ಯಾವುದೇ ತಂಡ ಇಲ್ಲಿ ಅಂದರೆ Puneri pulton ಆಗಲಿ Bengaluru bulls ಆಗಲಿ ಒಂದು ಸೂಪರ್ 10 ಜೊತೆಗೆ ಹೈಫೈ ಅನ್ನು ನಾವು ಇಲ್ಲಿ ನೋಡಲೇ ಇಲ್ಲ. ಬಟ್ ಜಿದ್ದಾಜಿದ್ದಿ ಕಾಳಗದಲ್ಲಿ ಕೊನೆಗೂ ಗೆದ್ದು ಬಿಗಿದ್ದು ಇಲ್ಲಿ Puneri pulton. ಅಂದರೆ ಕೊನೆಯದಾಗಿ ಸೂಪರ್ ಅಂದರೆ ನಮ್ಮ ಬುಲ್ಸ್ ತಂಡ ಇಲ್ಲಿ ಟೈ ಬ್ರೇಕರ್ನಲ್ಲಿ ಒಂದು ದೊಡ್ಡ ಮಿಸ್ಟೇಕ್ ಮಾಡಿದೆ. ಅಂದರೆ ಸತ್ಯಪ್ಪ ಮಾಟಿ ಅವರು ಬೋನಸ್ ಮಾಡುವ ವೇಳೆ Puneri pulton ತಂಡ ಟ್ಯಾಕಲ್ ಮಾಡಿತ್ತು. ಅದೇ ಥರ ಇಲ್ಲಿ ನಮ್ಮ ತಂಡದ ಹತ್ರ ರಿವ್ಯೂ ಇದ್ರೂ ಕೂಡ ನಮ್ಮ Bc ramesh ಅವರು ಯಾವುದೇ ತರಹದ ರಿವ್ಯೂ ಇಲ್ಲಿ ತೆಗೆದುಕೊಳ್ಳಿಲ್ಲ. ಬಟ್ ಈ ಒಂದು ಬೋನಸ್ ಏನಾದರೂ ರಿವ್ಯೂ ತೆಗೆದುಕೊಂಡಿತ್ತು ಅಂದರೆ ಬುಲ್ಸ್ ತಂಡ ಏನೋ ಈ ಒಂದು ಪಂದ್ಯವನ್ನು ಟೈ ಮಾಡುವ ಸಾಧ್ಯತೆ ಇತ್ತು. ಹೀಗಾಗಿ ಗೋಲ್ಡನ್ ರೈಡ್ಗೆ ಬರುವ ಅವಕಾಶ ಕೂಡ ಬುಲ್ಸ್ ತಂಡಕ್ಕೆ ಇದ್ದಿದ್ದರಿಂದ ಅದನ್ನು ಕೂಡ ಇಲ್ಲಿ ಮಿಸ್ ಮಾಡಿಕೊಂಡ್ರು. ಬಟ್ ಅಂಪೈರ್ಸ್ಗಳು ಕೂಡ ಇಲ್ಲಿ ಯಾವುದೇ ತರಹ ಬೋನಸ್ ಅನ್ನು ಕೂಡ ಬುಲ್ಸ್ ತಂಡಕ್ಕೆ ನೀಡದೇ ಇರುವುದು ಇದು ಒಂದು ಸೋಲಿಗೆ ಕಾರಣ ಅಂತ ಹೇಳ್ಬೋದು. ಇನ್ನು ಕೊನೆಯಲ್ಲಿ ಈ ಒಂದು ಪಂದ್ಯವನ್ನ Puneri pulton 6-4ರಿಂದ ಟೈ ಬ್ರೇಕರ್ನಲ್ಲಿ ಗೆದ್ದು ಬೀಗಿದೆ. ಟೋಟಲ್ ಪಾಯಿಂಟ್ಸ್ ನೋಡ್ತಾ ಹೋದ್ರೆ ಬುಲ್ಸ್ ತಂಡ 29, Puneri pulton 29. ಆದರೆ Puneri pulton ತಂಡ 13 ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ 15 raid point Bulls. Super raid ಒಂದೇ ಒಂದು ಸೂಪರ್ ರೈಡ್ ಕೂಡ ಈ ಒಂದು ಪಂದ್ಯದಲ್ಲಿ ಮೂಡಿ ಬರಲಿಲ್ಲ. ಇನ್ನು Puneri pulton ಒಂದು ಸೂಪರ್ ಟ್ಯಾಕಲ್ ಮಾಡಿದ್ರೆ ಇನ್ನು 12 ಟ್ಯಾಕಲ್ ಪಾಯಿಂಟ್ Puneri pulton, ಇನ್ನು 10 ಬುಲ್ಸ್ ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರೆ 2 ಅಲೌಟ್ ಪಾಯಿಂಟ್ ಎರಡೂ ತಂಡಕ್ಕೆ ಇಲ್ಲಿ ಸಿಕ್ಕಿದ್ರೆ 2 ಎಕ್ಸ್ಟ್ರಾ ಪಾಯಿಂಟ್ ಕೂಡ ಎರಡೂ ತಂಡಕ್ಕೆ ದೊರೆಯಿತು. ಇದು ಏನಪ್ಪ ಅಂದರೆ ಬುಲ್ಸ್ ವರ್ಸಸ್ Puneri pulton ನಡುವಿನ ರೋಚಕ ಪಂದ್ಯದ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೊಂದು ಲೈಕ್ ಕೊಡಿ. Thank you.